ಇನ್ನು Bengaluru ಇನಲ್ಲಿ ಕೆಲಸ ಸಿಕ್ಕಿಲ್ಲ ಅಂತ ಬಿಎ ಪದವೀಧರನೊಬ್ಬ ಕಳ್ಳನಾಗಿ ಬದಲಾಗಿದ್ದಾನೆ. ಸ್ನೇಹಿತರ ಲ್ಯಾಪ್ಟಾಪ್ ಅನ್ನು ಕದ್ದು ಮಾರಾಟ ಮಾಡುತ್ತಾ ಇದ್ದ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆಂಧ್ರದಲ್ಲಿ ಬಿಎ ಪದವಿಯನ್ನು ಮುಗಿಸಿ ಕೆಲಸಕ್ಕೆ ಅಂತ Bengaluru ಇಗೆ ಬಂದಿದ್ದ ಚಿತ್ತೂರು ಮೂಲದ ಗೋವರ್ಧನ್ ಕೆಲಸ ಸಿಗದೇ ಇದ್ದಾಗ ಕಳ್ಳತನಕ್ಕೆ ಇಳಿದಿದ್ದಾನೆ. 4 ತಿಂಗಳ ಹಿಂದೆ Bengaluru ಇಗೆ ಬಂದಿದ್ದ ಆರೋಪಿ ಸ್ನೇಹಿತರ ಜೊತೆಗೆ ಪಿಜಿಯಲ್ಲಿ ಉಳ್ಕೊಂಡಿದ್ದ. ಯಾವುದೇ ಕೆಲಸ ಸಿಗದೇ ಇದ್ದಾಗ ಅದೇ ಪಿಜಿಯಲ್ಲಿ ಲ್ಯಾಪ್ಟಾಪ್ ಅನ್ನು ಕದ್ದು ಬೇರೊಬ್ಬ ಸ್ನೇಹಿತನಿಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡಿದ್ದ. ಕೈಯಲ್ಲಿ ಹಣ ಬಂದಿದ್ರಿಂದ ಕೆಲಸ ಹುಡುಕೋದನ್ನೇ ಬಿಟ್ಟು ಕಳ್ಳತನವನ್ನೇ ಉದ್ಯೋಗ ಮಾಡಿಕೊಂಡಿದ್ದಾನೆ. ಸದ್ಯ ಕಳ್ಳತನ ಆರೋಪದಲ್ಲಿ ಮೈಕೋ ಲೇಔಟ್ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ. ಆರೋಪಿಯಿಂದ ಸುಮಾರು 21 ಲ್ಯಾಪ್ಟಾಪ್ ಹಾಗೂ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಸರ್ಕಾರ ನೀಡಿದ ಗಡುವಿನಲ್ಲಿ Bengaluru ರಸ್ತೆ ಗುಂಡಿಗಳನ್ನು ಮುಚ್ಚುವ ಭರದಲ್ಲಿ ಬೇಕಾಬಿಟ್ಟಿ ಕಾಮಗಾರಿ ನಡೆಸಿರುವ ಆರೋಪ ಕೇಳಿಬಂದಿದೆ. ಮಹದೇವಪುರ ವ್ಯಾಪ್ತಿಯಲ್ಲಿ ಗುಂಡಿ ಮುಚ್ಚಿದ ಒಂದೇ ತಿಂಗಳಲ್ಲಿ ಗುಂಡಿ ಕಿತ್ತು ಬಂದಿದೆ. ಮಹದೇವಪುರ ವಲಯದ ವಿಬ್ಗಯಾರ್ ರಸ್ತೆ ಸಮೀಪದ ವಿಬ್ಗಯಾರ್ ಶಾಲೆ ಸಮೀಪದ ರಸ್ತೆ ಕಳೆದ ತಿಂಗಳಷ್ಟೇ ಹೊಸದಾಗಿ ಈ ರಸ್ತೆಗೆ ಡಾಂಬರು ಹಾಕಲಾಗಿತ್ತು. ಆದರೆ ಈಗ ರಸ್ತೆಗೆ ಹಾಕಿದ್ದಂತಹ ಡಾಂಬರ್ ಕಿತ್ತು ಬರ್ತಾ ಇದೆ. ಅವಸರದಲ್ಲಿ ಮಾಡಿದ ಕಾಮಗಾರಿ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ ಅಂತ ಕಿತ್ತು ಬಂದ ಡಾಂಬರ್ ಕೈಯಲ್ಲಿ ಹಿಡಿದು ಆಮ್ ಆದ್ಮಿ ಪಾರ್ಟಿಯ ಕಾರ್ಯಕರ್ತರು ವ್ಯಂಗ್ಯ ಮಾಡಿದ್ದಾರೆ. ಕಾಟಾಚಾರಕ್ಕೆ ಡಾಂಬರೀಕರಣ ಮಾಡಿ ಜನರ ತೆರಿಗೆ ಹಣವನ್ನ ಪೋಲು ಮಾಡ್ತಾ ಇದ್ದಾರೆ. ಇದಕ್ಕೆ ಯಾರು ಹೊಣೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದು ಅಭಿವೃದ್ಧಿ ಕಾಮಗಾರಿ ಅಲ್ಲವೇ ಅಲ್ಲ, ಇದು 100% ಭ್ರಷ್ಟಾಚಾರ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಇದು Asianet news network ಪ್ರಸ್ತುತಿ.